ಅಲ್ಲ ನಮಗೆ ಖುಷಿ ಇದೆ ಈಗ ಮುಂದಿಂದು ಈಗ ಜನಕ್ಕೆ ಬಿಟ್ಟಿದೆ ಈಗಾಗಲೇ ಒಂದಷ್ಟು ಜನ ಸಿನಿಮಾನ ನೋಡಿದ್ದಾರೆ ಎಲ್ಲರೂ ಖುಷಿನ ವ್ಯಕ್ತಪಡಿಸಿದ್ದಾರೆ ಒಬ್ಬೊಬ್ಬರಿಗೆ ಒಂದೊಂದು ಕಂಟೆಂಟ್ ಇಷ್ಟ ಆಗ್ತಾ ಬಂದಿದೆ ಈಗ ಕರ್ನಾಟಕದ ಜನತೆ ಒಂದಷ್ಟು ಜನ ಟ್ರೈಲರ್ ನೋಡಿದ್ದಾರೆ ಟ್ರೈಲರ್ ನೋಡಿದಾಗ ಅವ್ರಿಗೇನೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ನವೆಂಬರ್ ಏಳಕ್ಕೆ ಅಂದರೆ ನಾಳೆ ಶುಕ್ರವಾರದಿಂದ ನಾಡಿ ಶುಕ್ರವಾರದಿಂದ ರಿಲೀಸ್ ಆಗ್ತಿದೆ ಎಲ್ಲರೂ ಥಿಯೇಟ್ರಿಗೆ ಬಂದು ಹೊಸ ಸಿನಿಮಾ ಹೊಸ ಕಂಟೆಂಟಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ఎందుకు నమస్కారం ಇವತ್ತು ನಮ್ಮ ಅಲ್ಲಿ ರೆಸ್ಪಾನ್ಸ್ ನೋಡಿ ನನಗೆ ತುಂಬ ಆಯ್ತು ಐ ಥಿಂಕ್ ಜನಕ್ಕೆ ತುಂಬ ಇಷ್ಟ ಆಗಿರೋದು ಒಂದು ಬಂದು ಜಾತ್ರೆ ಸಾಂಗು ಇನ್ನೊಂದು ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲನೂ ಏಕೆಂದರೆ ಸಿಕ್ಕಾಪಡೆ ಬಿಸಿಲ್ಗಳಿತ್ತು ಥಿಯೇಟ್ರಲ್ಲಿ ಆ್ಯಂಡ್ ಚೇರ್ ಮಾಡೋದಿತ್ತು ಅದೆಲ್ಲ ಕೇಳಿ ನಮಗೆ ತುಂಬ ಖುಷಿಯಾಗುತ್ತೆ ಆ್ಯಸ್ ಎ ಟೀಮ್ ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಜನ ಇದನ್ನು ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ ಸೊ ದಯವಿಟ್ಟು ಈ ವೀಕೆಂಡ್ ಬರುತ್ತಲ್ಲ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಆ್ಯಸ್ ಅ ಫ್ಯಾಮಿಲಿ ನೀವು ಖಂಡಿತ ಎಂಜಾಯ್ ಮಾಡ್ತೀರಾ